ಮತ್ತೆ ಸೀಲರು ಅವರಿಬ್ಬರು ಸ್ತುತಿ ಪದಗಳನ್ನ ಮಾಡುತ್ತಾ, ಅವರು ದೇವರನ್ನ ಆರಾಧನೆ ಮಾಡುತ್ತಾ ಇರುವಾಗ, ಮಧ್ಯರಾತ್ರಿಯಲ್ಲಿ ಯಾರು ನೆನೆಸದಂತಹ ಒಂದು ಘಟನೆ ನಡೆಯಿತು. ಆ ಘಟನೆ ಯಾವುದೆಂಬುದಾಗಿ ನೋಡುವಾಗ, ದೊಡ್ಡ ಭೂಕಂಪವನ್ನ ಕರ್ತನು ಉಂಟು ಮಾಡಿದನು. ಆಮೆನ್. ಸ್ತುತಿಯಲ್ಲಿ ಯೆರಿಕೋ ಕೋಟೆ ಬಿದ್ದು ಹೋಯಿತು. ಅದೇ ಸ್ತುತಿ ಆರಾಧನೆಯಲ್ಲಿ ಅವರಿಗೆ ಹಾಕಿದಂತಹ ಕೋಲಗಳು, ಬಂಧಗಳು ಕಳಚಿದವು. ಪೌಲ ಸೀಲರು ಪ್ರಾರ್ಥಿಸ್ತಾ ಇದ್ರು, ಸ್ತುತಿ ಮಾಡ್ತಾ ಇದ್ರು, ಆರಾಧಿಸ್ತಾ ಇದ್ರು. ಯಾವಾಗ? ಮಧ್ಯರಾತ್ರಿಯಲ್ಲಿ. ಆಮೆನ್. ಮಧ್ಯರಾತ್ರಿಯಲ್ಲಿ ದೇವರನ್ನ ಆರಾಧನೆ ಮಾಡ್ತಾ ಇದ್ದಾರೆ. ಮಧ್ಯರಾತ್ರಿಯಲ್ಲಿ ದೇವರಿಗೆ ಸ್ತುತಿ ಪದಗಳನ್ನ ಹಾಡ್ತಾ ಇದ್ದಾರೆ. ಸೆರೆಮನೆಯಲ್ಲಿದ್ರು ಕೂಡ ಆರಾಧನೆ ನಿಲ್ಲಿಸಲಿಲ್ಲ. ಸೆರೆಮನೆಯಲ್ಲಿದ್ರು ಕೂಡ ಸ್ತೋತ್ರ ನಿಲ್ಲಿಸಲಿಲ್ಲ. ಸೆರೆಮನೆಯಲ್ಲಿದ್ರು ಕೂಡ ಸ್ತುತಿಗಳು ನಿಲ್ಲಿಸಲಿಲ್ಲ. ಸ್ತುತಿಯನ್ನ ಕೇಳಿದ ದೇವರು, ಸ್ತೋತ್ರವನ್ನ ಕೇಳಿದ ದೇವರು, ಆರಾಧನೆ ನೋಡಿದ ದೇವರು, ಒಂದು ದೊಡ್ಡ ಭೂಕಂಪನ ಉಂಟು ಮಾಡಿ ಸೆರೆಮನೆಯನ್ನ ನಡುಗಿಸಿದ ದೇವರು, ಸೆರೆಮನೆಯ ಕದಗಳು ಕಳಚಿದ ದೇವರು ಆತನಾಗಿದ್ದಾನೆ. ಇವತ್ತು ನೀನು ಸ್ತುತಿ ಮಾಡುವುದಾದ್ರೆ, ನೀನು ದೇವರಿಗೆ ಆರಾಧನೆ ಮಾಡುವುದಾದ್ರೆ, ಕಟ್ಟಲ್ಪಟ್ಟ ಕಟ್ಟುಗಳನ್ನ ದೇವರು ಬಿಡುಗಡೆ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ನಿನಗಿರುವ ಎಲ್ಲ ಅಡ್ಡವಾದ ಗೋಡೆಗಳು, ನಿನಗಿರುವ ಎಲ್ಲ ಅಡ್ಡವಾದ ಕಾರ್ಯಗಳನ್ನ ದೇವರು ಸಂಪೂರ್ಣವಾಗಿ ಒಡೆದಾಕಿ ಕರ್ತ ನಿನಗೆ ಜಯವನ್ನು ಕೊಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಪ್ರೀತಿಯ ದೇವ ಜನರೇ, ಸ್ತುತಿಯನ್ನು ನಿಲ್ಲಿಸಬೇಡ್ರಿ, ಸ್ತೋತ್ರವನ್ನ ನಿಲ್ಲಿಸಬೇಡ್ರಿ, ಆರಾಧನೆಗಳನ್ನ ನಿಲ್ಲಿಸಬೇಡ್ರಿ. ಆರಾಧನೆ ಪರಲೋಕವನ್ನು ಮಹಿಮೆಪಡಿಸ್ತದೆ. ಹಗಲು ಇರುಳು ಕೆರೂಬಿಗಳು ಸೆರಾಫಿಗಳು ದೇವರಿಗೆ ಆರಾಧನೆ ಮಾಡ್ತಾ ಇದ್ದಾರೆ. ಮತ್ತು ಭೂಮಿಯಿಂದ ನೀನು ಸಭೆಯಾಗಿ ದೇವರನ್ನ ಆರಾಧನೆ ಮಾಡುವಾಗ ನಿನಗಿರುವ ಎಲ್ಲ ಕಟ್ಟುಗಳನ್ನ ಬಿಡುಗಡೆ ಮಾಡಲಿಕ್ಕೆ, ನಿನಗಿರುವ ಕಟ್ಟುಗಳನ್ನ, ಬಂಧನಗಳನ್ನ ದೇವರು ಮುರಿಲಿಕ್ಕೆ ಆತನು ಜೀವವುಳ್ಳ ದೇವರು ಶಕ್ತನಾಗಿದ್ದಾನೆ. ಆಮೆನ್. ಆದ್ರಿಂದ ಆರಾಧನೆಯಲ್ಲಿ ದೇವರು ಮಹಿಮೆ ಹೊಂದಿಕ್ಕಿದ್ದಾನೆ. ಆಮೆನ್. ಆರಾಧನೆ ಕರ್ತನ ಮಹಿಮೆ ಹೊಂದಿಕ್ಕಿದ್ದಾನೆ.